ಲಕ್ಷ ರೂಪಾಯಿ ಇದ್ರೆ ಹತ್ತು ಲಕ್ಷ ರೂಪಾಯಿದು ಮನೆ ಕಟ್ಟಬೇಕು. ಇಪ್ಪತ್ತು ಲಕ್ಷ ರೂಪಾಯಿದು ಮನೆ ಕಟ್ಟಲಿಕ್ಕೆ ನಿಮ್ಮ ಹತ್ರ ಯಾರೇ ಹೇಳಿದ್ದು? ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇಂಜಿನಿಯರ್ಗಳಿಲ್ಲದೆ, ಯಾವುದೇ ಇಂಜಿನಿಯರ್ ಇಲ್ಲದೆ ಸ್ವತಃ ನಿಂತು ಒಂದು ಸುಂದರವಾದ ಮನೆಯನ್ನು ಕಟ್ಟಿಸಿದ್ದಾರೆ. ರಿಕ್ಷಾ ಮಾಲಕರು ಕಮ್ ಚಾಲಕರು ಇವರೇ ಇಂಜಿನಿಯರ್ ಆಗಿದ್ದು ಇಲ್ಲಿ. ಇವರು ಕಟ್ಟಿಸಿದಂತಹ ಈ ಅದ್ಭುತವಾದ ಮನೆಯನ್ನು ನಾನು ನಿಮಗೆ ಇವತ್ತು ವಿವರಿಸಿ ಹೇಳ್ತೇನೆ. ಮೊದಲು ನಾವು ಮನೆ ನೋಡುವ ಬನ್ನಿ. ನಾವು ನಿಮಗೆ ಮೊದಲು ತೋರಿಸ್ತಾ ಇರುವಂತದ್ದು ಮನೆಯ ಕಾರ್ ಪೋರ್ಚ್, ಕಾರ್ ಪಾರ್ಕಿಂಗ್.
ಅತ್ಯವಶ್ಯಕವಾದ ಸ್ಥಳ ಇದೆ ಇಲ್ಲಿ. ಕಾರ್ ಒಂದು ಬೈಕ್ ಅನ್ನು ನಿಲ್ಲಿಸಬಹುದು. ಇವರು ಆಟೋ ಚಾಲಕರಾದ ಕಾರಣ ಇಲ್ಲಿ ಅವರು ಆಟೋ ನಿಲ್ಲಿಸ್ತಾರೆ. ಹಾಗೇನೆ ಕಾಣಬಹುದು, ಆ ಇಲ್ಲೊಂದು ವಿಂಡೋ ಬಂದಿದೆ. ವಿಂಡೋ ಬಂದ್ಬಿಟ್ಟು ಹಾಲ್ ವಿಂಡೋ ಇದು. ಈ ವಿಂಡೋದ ಮೂಲಕ ಹಾಲ್ಗೆ ತುಂಬಾ ಬೆಳಕು ನೀಡುತ್ತೆ. ನೋಡಿ ಇಲ್ಲಿ ನೋಡಿ, ಆ ಇದೊಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ನೋಡಿ. ಇದು ಚಿಕ್ಕ ಚಿಕ್ಕ ಫ್ಲವರ್ ಪಾಟ್ಗಳನ್ನು ಇಡಬಹುದು ಇಲ್ಲಿ. ಇದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮನೆಗೆ. ಹಾಗೇನೆ ಇನ್ನು ಕಾಣ್ಬೋದು sit out. Sit out floor ಏನಿದೆ ಕಂಪ್ಲೀಟ್ ಆಗಿ ಟೈಲ್ಸ್ ನಲ್ಲಿ ಮಾಡಿದ್ದಾರೆ. ಗ್ರಾನೈಟ್ ಕೂಡ ಸ್ವಲ್ಪ ಮಿಕ್ಸ್ ಮಾಡಿದ್ದಾರೆ ನೋಡಿ. ಹಾಗೇನೆ ಪಿಲ್ಲರ್ ಅನ್ನು ಆ ಟೈಲ್ಸ್ ಅಲ್ಲಿ ಆ ಸ್ವಲ್ಪ ಚಂದ ಕಾಣುವಂತೆ ಮಾಡಿದ್ದಾರೆ ನೋಡಿ, ಟೈಲ್ಸ್ ಹಾಕಿ. ವುಡನ್ ಕಲರ್ ಇದೆ ಟೈಲ್ಸ್ ನೋಡಿ. ಇಲ್ಲಿ ವಾಲ್ ಕೂಡ ಹಾಗೇನೆ ಟೈಲ್ಸ್ ಹಾಕಿದ್ದಾರೆ, ವುಡನ್ ಕಲರ್ ಟೈಲ್ಸ್ ಹಾಕಿದ್ದಾರೆ.
ಇನ್ನು ವಿಂಡೋ ದಾರಂದ ಬಂದ್ಬಿಟ್ಟು ಸಿಮೆಂಟ್, ಹಾಗೇನೆ ಅಲ್ಯೂಮಿನಿಯಂ ಮೆಟೀರಿಯಲ್ ಬಳಸಿ ವಿಂಡೋ ಮಾಡಿದ್ದಾರೆ ನೋಡಿ. ಸೀಲಿಂಗ್ ಅಲ್ಲಿ ಸಿಂಪಲ್ ಆದ ಎಲ್ ಇ ಡಿ ಲೈಟ್ಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅರೌಂಡ್ ತರ್ಟಿ ಫೈವ್ ತೌಸಂಡ್ ಖರ್ಚು ಬಿದ್ದಂತ ಮೇನ್ ಡೋರ್ ಇದು. ಇದು ತುಂಬಾ ಸೇಫ್ಟಿ ಇರುವಂತಹ ಒಂದು ಇರುವಂತಹ ಒಂದು ಸ್ಟೀಲ್ ಡೋರ್ ಇದು. ಫುಲ್ ಸೆಟ್ಗೆ ಅರೌಂಡ್ ತರ್ಟಿ ಫೈವ್ ತೌಸಂಡ್ ಖರ್ಚಾಗಿದೆ ಅಂತ ಹೇಳಿದ್ದಾರೆ ನೋಡಿ. ಇನ್ನು ನಾವು ಆ, ಒಳಗೆ ಎಂಟ್ರಿ ಮಾಡ್ತಾ ಇದ್ದೇವೆ ನೋಡಿ. ಕಾಣ್ತಾ ಇರಬಹುದು ಒಂದು ಸೂಪರ್ ಆದಂತಹ ಒಂದು ಹಾಲ್ ಇದು. ಆ, ಇಲ್ಲಿ ಎರಡು ವಿಂಡೋ ಬಂದಿದೆ ಟೋಟಲ್ ಆಗಿ. ಈ ವಿಂಡೋದ ಮೂಲಕ ಈ ಹಾಲ್ಗೆ ತುಂಬಾ ಆ, ಇದು ಬರುತ್ತೆ ನೋಡಿ, ಬೆಳಕು ಬರ್ತಾ ಇದೆ.
ಮನೆ ಹೊರಾಂಗಣ ಯಾವ ರೀತಿ ಚಂದ ಕಾಣುತ್ತೆ ಅದೇ ರೀತಿ ಒಳಾಂಗಣ ಕೂಡ ಚಂದ ಕಾಣಬೇಕು. ಈ ಹಾಲನ್ನು ಕೂಡ ಮೊದಲು ಏನು ಎಂಟರ್ ಮಾಡ್ತೇವೆ ಮನೆಗೆ, ಅದೇ ರೀತಿ ಆ ಎಂಟರ್ ಮಾಡುವಾಗಲೇ ಖುಷಿ ನೀಡುವಂತಹ ಒಂದು ಫಿನಿಶಿಂಗ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಜಾಸ್ತಿ ಆ ಆಡಂಬರ ಅಥವಾ ಏನು ಇದು ಮಾಡಲಿಲ್ಲ, ಆದ್ರೆ ಸಿಂಪಲ್ ಆಗಿ ಕ್ಯೂಟ್ ಆಗಿ ಕಾಣ್ತಾ ಇದೆ. ಇನ್ನು ನಾವು ಎಂಟ್ರಿ ಮಾಡುತ್ತಿರುವುದು ಡೈನಿಂಗ್ ಹಾಲ್ ನೋಡಿ. ಆರ್ಚಿಯಲ್ಲೇ ಒಂದು ಎಲ್ ಇ ಡಿ ಲೈಟ್, ಅದು ಕೂಡ ಸೂಪರ್ ಆಗಿ ಕಾಣ್ತಾ ಇದೆ. ಆ, ನೋಡಿ ಡೈನಿಂಗ್ ಟೇಬಲ್ ಹೆಂಗೆ ಸೆಟ್ ಮಾಡಿದ್ದಾರೆ ಅಂತ ಹೇಳಿ. ಆ, ಹಾಗೇನೆ ಇಲ್ಲೊಂದು ವಿಂಡೋ ಬಂದಿದೆ ನೋಡಿ.
ಪಕ್ಕದಲ್ಲೇ ವಾಶ್ ಬೇಸಿನ್ ಇದೆ. ವಾಶ್ ಬೇಸಿನ್ ಮಿರರು, ಕೆಳಗಡೆ ಏನು ಸ್ಟೋರ್ ಮಾಡೋಕ್ಕೆ ಬೇಕಾದಂತಹ ಬಾಕ್ಸ್ ಎಲ್ಲ ಇದೆಲ್ಲ ರೆಡಿಮೇಡ್ ಸಿಗುತ್ತೆ ನೋಡಿ. ಇದು ಒಂದು ಮನೆಗೆ ಚಂದ ಕಾಣ್ಬೇಕಂದ್ರೆ ಈ ರೀತಿಯಾದಂತಹ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿದೆ ಅದು ನಾವು ಮಾಡಲೇಬೇಕು. ಅದರ ಅದರಲ್ಲೇ ಒಂದು ಎಲ್ ಇ ಡಿ ಲೈಟ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಬೆಡ್ರೂಮ್. ಈ ಮನೆಯ ಮೊದಲ ಬೆಡ್ರೂಮ್ ನೋಡಿ. ಡೈನಿಂಗ್ ಹಾಲ್ ಪಕ್ಕದಲ್ಲೇ ಇದೆ. ಅತ್ಯವಶ್ಯಕವಾದಂತಹ ಸ್ಪೇಸ್ ಇರುವಂತಹ ಒಂದು bedroom. Around ten by ten size ಇರ್ಬೋದು ಇದು. ಇಲ್ಲೇ ಒಂದು ಇದು ಕೊಟ್ಟಿದ್ದಾರೆ ನೋಡಿ, ಕಬಾರ್ಡ್ ಕೊಟ್ಟಿದ್ದಾರೆ, ಬೇಕಾದಂತಹ ಐಟಮ್ಸ್ಗಳನ್ನು ಇಡುವಂತಹ ಕಬಾರ್ಡ್ ಇದೆ. ಹಾಗೇನೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ. ಹಾಗೇನೆ ಈ ಬೆಡ್ರೂಮ್ಗೆ ಒಂದು ವಿಂಡೋ ಕೂಡ ಇದೆ ನೋಡಿ. ನಾವು ಹೆಚ್ಚು ಹೇಳೋದಕ್ಕಿಂತ ನೀವು ನೋಡಿದ್ರೇನೆ ನಿಮಗೆ ಅರ್ಥ ಆಗ್ಬೋದು. ತಾಂತ್ರಿಕ ದೋಷದಿಂದ ಫಸ್ಟ್ ನಾವು ರೆಕಾರ್ಡ್ ಮಾಡಿದ್ದು ಬಂದಿರಲಿಲ್ಲ, ನಂತರ ನಾವು ವಾಯ್ಸ್ ಓವರ್ ಮಾಡಿದ್ದು ಸ್ವಲ್ಪ ವ್ಯತ್ಯಾಸ ಕಾಣ್ಬೋದು ನೋಡಿ. ಈಗ ಇನ್ನೊಂದು ಈ ಬೆಡ್ರೂಮ್ ತೋರಿಸ್ತಾ ಇದ್ದೇವೆ. ಇದು ಮಾಸ್ಟರ್, ಬಹುಶಃ ಮಾಸ್ಟರ್ ಬೆಡ್ರೂಮ್. ಇಲ್ಲೂ ಕೂಡ ಹಾಗೇನೆ ಇಲ್ಲಿ ಎರಡು ವಿಂಡೋ ಬಂದಿದೆ ನೋಡಿ. ಈ ಬೆಡ್ರೂಮ್ಗೆ ಎರಡು ವಿಂಡೋ ಎರಡು ವಿಂಡೋ ಇದೆ ನೋಡಿ. ಹಾಗೇನೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ. ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಕಾಮನ್ ಆಗಿ ಒಂದು ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ. ಇದು ಕೂಡ ಕಂಪ್ಲೀಟ್ ಆಗಿ ಟೈಲ್ಸ್ ನಲ್ಲಿ ಫಿನಿಶ್ ಮಾಡಿದ್ದಾರೆ. ಇಲ್ಲಿ ವೆಸ್ಟರ್ನ್ ಇದು ಕೊಟ್ಟಿದ್ದಾರೆ ನೋಡಿ, ಟಾಯ್ಲೆಟ್ ಸೂಪರ್ ಆಗಿದೆ ಆಯ್ತಾ. ಬಾತ್ರೂಮ್ ಅಂತೂ ಸಖತ್ತಾಗಿದೆ. ಹಾಗೇನೆ ಇನ್ನು ನಾವು ನಿಮಗೆ ತೋರಿಸ್ ತೋರಿಸಿರುವಂಥದ್ದು ಇಲ್ಲೇ ಇರುವಂತಹ ಇನ್ನೊಂದು ಬೆಡ್ರೂಮ್, ಪಕ್ಕದಲ್ಲೇ ಇರುವಂತಹ ಇನ್ನೊಂದು ಬೆಡ್ರೂಮ್. ಟೋಟಲ್ ಮೂರು ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ಇಲ್ಲೂ ಕೂಡ ಹಾಗೇನೆ ಎರಡು ವಿಂಡೋ ಇದೆ. ಈ ಬೆಡ್ರೂಮ್ನಲ್ಲೂ ಕೂಡ ಎರಡು ವಿಂಡೋ ಇದೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತಹದ್ದು ಸ್ಪೆಷಲ್ ಕೋಣೆ, ಅಂದ್ರೆ ಮುಖ್ಯ ಕೋಣೆ, ಮಹಿಳೆಯರಿಗೆ ಇಷ್ಟವಾದಂತಹ ಕೋಣೆ, ಕಿಚನ್, ಅಡುಗೆ ಕೋಣೆಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ವಿಶಾಲವಾದಂತಹ ಅಡುಗೆ ಕೋಣೆ ನೋಡಿ. ಕಂಪ್ಲೀಟ್ ಈ ಸ್ಲ್ಯಾಬ್ ಏನಿದೆ ಅದು ಮಾರ್ಬಲ್ ಅಲ್ಲಿ ಮಾಡಿದ್ದಾರೆ ನೋಡಿ. ತುಂಬಾ ಅದ್ಭುತವಾದಂತಹ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಕಂಪ್ಲೀಟ್ ಟೈಲ್ಸ್ ಅಲ್ಲಿ ಫಿನಿಶ್ ಮಾಡಿದ್ದಾರೆ. ಹಾಗೇನೆ ಅಲ್ಲಿ ಏನು ಐಟಮ್ಸ್ ಇಡುವಂತಹ ಒಂದು ಕಬರ್ಡ್ ಏನಿದೆ, ಆ ವಾಷಿಂಗ್ ಮಿಷಿನ್ ಇಡಲು ಒಂದು ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ. ಅಲ್ಲೇ ವಿಂಡೋ ಇದೆ, ತುಂಬಾ ದೊಡ್ಡದಾಗಿದೆ ಆಯ್ತಾ ಇದು. ಇಲ್ಲಿ ನೋಡಿ, ಇದರಲ್ಲಿ ಏನು ಐಟಮ್ಸ್ ಸ್ಟೋರ್ ರೂಮ್ ತರ ಇಲ್ಲಿ ಮಾಡಿದ್ದಾರೆ ನೋಡಿ. ಎಲ್ಲ ಗ್ರೋಸರಿ ಐಟಮ್ಸ್ ಅನ್ನು ಇಲ್ಲಿ ಇಡ್ಬೋದು. ಬೇಕಾದಷ್ಟು ಸ್ಪೇಸ್ ಇರುವಂತಹ ಒಂದು ಕಿಚನ್ ರೂಮ್.
ಅಲ್ಲೇ ರೆಫ್ರಿಜರೇಟರ್ ಇದ್ದಾರೆ. ಗಿಫ್ಟ್ ತುಂಬಾ ಸಿಕ್ಕಿದೆ ಅಂತ ಕಾಣ್ತದೆ ಇವರಿಗೆ. ರ್ಯಾಕ್ ತುಂಬಾ ಗಿಫ್ಟ್ಗಳನ್ನೇ ಇಟ್ಟಿದ್ದಾರೆ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಕಾಮನ್ ಬಾತ್ರೂಮ್. ಕಾಮನ್ ಬಾತ್ರೂಮ್ ಕೂಡ ಹಾಗೆ ಕಂಪ್ಲೀಟ್ ಆಗಿ ಟೈಲ್ಸ್ ನಲ್ಲಿ ಫಿನಿಶ್ ಮಾಡಿದ್ದಾರೆ ನೋಡಿ.
ಒಟ್ಟು ಎಷ್ಟು ಖರ್ಚು, ಈ ಮನೆಯನ್ನು ಕಟ್ಟಲು ಎಷ್ಟು ಸಮಯ ತಗೊಂಡಿದ್ದಾರೆ ಇವರು, ಇವರ ಇಂಜಿನಿಯರ್ ಖುದ್ದಾಗಿ ಇವರ ಇಂಜಿನಿಯರ್ ಆಗಿದ್ದು ಹೇಗೆ, ಅದರ ಅದರ ಎಲ್ಲ ಕಥೆಯನ್ನು ಇವರ ಹತ್ರ ಕೇಳೋಣ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಎಷ್ಟು ವರ್ಷದಿಂದ ನೀವು ಈ ರಿಕ್ಷಾದಲ್ಲಿ ದುಡಿತಿದ್ದೀರಾ?
ಇಪ್ಪತ್ತೆರಡು ವರ್ಷದಿಂದ ದುಡಿತಾ ಇದ್ದೇನೆ ಪುತ್ತೂರಿನಲ್ಲಿ.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ರಿಕ್ಷಾದಲ್ಲಿ, ಆಟೋದಲ್ಲಿ ದುಡಿದು ಇವರು ಜೀವನ ಸಾಗಿಸ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲರೂ ಕನಸು ಕಾಣುವಂಥ ಒಂದು ಬ್ಯೂಟಿಫುಲ್ ಆದ ಮನೆ. ಎಷ್ಟೋ ದೊಡ್ಡ ದೊಡ್ಡ ಆಫೀಸರ್, ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರುವವರು ಕೂಡ ಮನೆ ಇವತ್ತು ಕೂಡ ಕನಸಾಗಿ ಬಾಕಿಯಾಗಿ ಇರುವಂತಹ ಎಷ್ಟೋ ಜನರಿದ್ದಾರೆ. ಆದರೆ ಕಷ್ಟಪಟ್ಟು ದುಡಿದು ಅವರೊಂದು ಸ್ವಂತ ಮನೆ ಕಟ್ಟಿದ್ದಾರೆ. ಸರ್, ಇದು ಎಷ್ಟು ಸ್ಕ್ವೇರ್ ಫೀಟ್ ಮನೆ?
ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಆಗ್ತದೆ ಒಟ್ಟು.
ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಮನೆ ಇದು. ಇದು ನೀವು ಇಂಜಿನಿಯರ್ ಇಲ್ಲ ಅಂತ ಹೇಳಿದಿರಿ, ಹೇಗೆ ಇದು ಈ ತರ ಒಂದು ಡಿಸೈನ್, ಈ ತರ ಮನೆ ಕಟ್ಟಲಿಕ್ಕೆ ಹೇಗೆ ಸಾಧ್ಯವಾಯಿತು?
ನಾನಂದರೆ ಮೆಟೀರಿಯಲ್ ಎಲ್ಲ ಈ ಇಂಜಿನಿಯರ್ಗಳ ಮೆಟೀರಿಯಲ್ ಎಲ್ಲ ಕೊಂಡೋಗ್ತಾ ಇರ್ತೇನೆ. ಅದೊಂದು ಮಾಹಿತಿ ಇತ್ತು ನನಗೆ. ನಾನು ಮತ್ತು ನನ್ನ ತಮ್ಮ ಎಲ್ಲ ಅದನ್ನು ಸೇರಿ ರಾತ್ರಿ ಹಗಲು ಅದನ್ನು ನೋಡಿಕೊಂಡು ಒಂದೂವರೆ ವರ್ಷದಲ್ಲಿ ಅದನ್ನು ಎಲ್ಲ ಮೆಟೀರಿಯಲ್ಗಳನ್ನು ತಂದಿಟ್ಟು ಒಂದೊಂದು ಪೀಸ್ ವರ್ಕ್ ಕೊಟ್ಟು ಎಲ್ಲದರ ಮಾಹಿತಿ ಇತ್ತು ನನಗೆ, ಹೇಗೆ ಹೇಗೆ ಯಾರಿಗೆ ಕೊಡಬೇಕು ಅಂತಂತೇಳಿ.
ಅನುಭವದ ಮುಂದೆ ಯಾವುದೇ ಡಿಗ್ರಿ ಇಲ್ಲ ಅಂತ ಹೇಳೋದಕ್ಕೆ ಇವರೇ ಸಾಕ್ಷಿ. ಇವರಂದ್ರೆ ಬೇರೆ ಬೇರೆ ಕಟ್ಟಡಗಳಿಗೆ ಬೇರೆ ಆಟೋದಲ್ಲಿ ತಗೊಂಡು ಹೋಗುವಾಗ ಹೋಗುವಾಗ ಅದನ್ನೆಲ್ಲ ನೋಡಿ ಅವರಿಗೆ ಈ ಮನೆ ವರ್ಕರ್ಸ್ಗೆ ಕೊಡಬೇಕು ಎಲ್ಲ ಇವರಿಗೆ ಆ ಒಂದು ಐಡಿಯಾ ಬಂತು. ಇವರೇ ಬ್ರದರ್ಸ್ ಎಲ್ಲ ತಯಾರು ಮಾಡಿ ಆ ಮೇಸ್ತ್ರಿಗಳನ್ನು ಹಿಡಿದುಕೊಂಡು ಬೇರೆ ಬೇರೆ ಒಂದೊಂದು ಹಿಂದಿಯವರು ಹೇಳಿದ್ರು, ಅವರಿಗೆಲ್ಲ ಕೊಟ್ಟು ಇವರೊಂದು ಮನೆ ನಿರ್ಮಿಸಿದ್ದಾರೆ. ಆ ಇದರಿಂದ ಕಾಯ್ತಾ ಇರುವಂತದ್ದು ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಈ ಮನೆಗೆ. ಸರ್, ಇದು ಸಾವಿರದ ಆರ್ನೂರು ಸ್ಕ್ವೇರ್ ಫೀಟ್ ಎಷ್ಟು ಟೋಟಲ್ ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ?
ನನಗೊಂದು ಇಪ್ಪತ್ತು ಲಕ್ಷ.
ಬಿಲಿವೇಬಲ್ ಹೇಳ್ಬೋದು. ಸಾವಿರದ ಆರ್ನೂರು ಸ್ಕ್ವೇರ್ ಫೀಟ್ ಮನೆ ಇರುವಂತ ಮನೆ, ಇಷ್ಟೊಂದು ಬ್ಯೂಟಿಫುಲ್ ಆದ ಮನೆ ನಿರ್ಮಿಸೋಕೆ ಯಾವ ಇಂಜಿನಿಯರ್ ಆಗಲಿ ಯಾವುದೇ ಯಾಕಂದ್ರೆ ಅಷ್ಟು ಮೆಟೀರಿಯಲ್ಗಳು ಇದೆಲ್ಲ ಕಾಸ್ಟ್ ಇದೆ. ಆದರೂ ಇವರು ಲಕ್ಷ ರೂಪಾಯಿಯಲ್ಲಿ ಮಾಡಿದ್ದಾರೆ ಅಂದರೆ ಅದು ಅದ್ಭುತ ಅಂತ ಹೇಳ್ಬೋದು ಸರ್. ಸರ್, ಇದು ಕೆಲಸ
ಇದು ಗೋಡೆ ಎಲ್ಲ ಕಟ್ಟಿದ್ದು ನಮ್ಮ ಊರಿನವರೇ, ನಮ್ಮ ಪ್ಲಾಸ್ಟರ್ ಸಾರನೆ ಎಲ್ಲ ಹಿಂದಿಯವರಿಗೆ ಕೊಟ್ಟದ್ದು ಎಲ್ಲ.
ಅಲ್ಲ.
ಹಾಂ ಹೌದು. ಮತ್ತು
ಹಾಂ, ಟೈಲ್ಸ್ ಇದೆಲ್ಲ
ರೋಡೆಲ್ಲ ಸ್ಟೀಲ್ ಟೈಲ್ಸ್ ನಮ್ಮ ಫ್ರೆಂಡೇ ಹಾಕಿ ಕೊಟ್ಟದ್ದು. ಪೀಸ್ ವರ್ಕ್
ಲಾ ಲಾನ್ ಏನು
ಎಂತಾದರೂ ಎಲ್ಲ ಇದ್ದದನ್ನೆಲ್ಲ ಇದು ಮಾಡಿ ಪರ್ಸನಲ್ ನಮ್ಮ ಅಂತ ಹೇಳಿ.
ಅಲ್ಲ, ಇವರು ಲಾನ್ ಮಾಡಲಿಲ್ಲ ಆಯ್ತಾ.
ಹಾಂ,
ಆ, ಮನೆ ಕಟ್ಟಿದ ಮೇಲೆ ಸ್ವಲ್ಪ ನೆಮ್ಮದಿಯಾಗಿರ್ಬೇಕಂದ್ರೆ ಲಾನ್ ಮಾಡಬಾರ್ದು. ಇದ್ರೆ ತುಂಬ ಬಡ್ಡಿ ಆಗೋದು, ತುಂಬ ವರ್ಷ ಇರುತ್ತೆ. ಓಕೆ, ದೇವರ ದಯೆ ಸರ್. ಇದು ಒಂದು ಸ್ವಲ್ಪ ಒಂದು ಐಡಿಯಾಗೋಸ್ಕರ ಸರ್. ಸಾವಿರದ ಆರು ಸರ್, ಇಲ್ಲಿ ಕೆಂಪು ಕಲ್ಲಲ್ಲ ಮಂಗಳೂರು ಕಡೆ ಎಷ್ಟು ಒಂದು ಅಂದಾಜು? ಎಷ್ಟು? ಮೂರು ಟನ್ ಅಲ್ಲ?
ಮೂರು ಟನ್.
ಮೂರು ಟನ್ ಕಬ್ಬಿಣ. ಮೂರು ಟನ್ ಕಬ್ಬಿಣ ಅಂದರೆ ಕೆ ಜಿಗೆ ಐವತ್ತು ರೂಪಾಯಿ, ಅರೌಂಡ್ ಒಂದೂವರೆ ಲಕ್ಷ ರೂಪಾಯಿ ಕಬ್ಬಿಣಕ್ಕೆ, ಒಂದೂವರೆ ಲಕ್ಷ ರೂಪಾಯಿ ಕಬ್ಬಿಣಕ್ಕೆ, ಒಂದೂವರೆ ಲಕ್ಷ ರೂಪಾಯಿ ಸಿಮೆಂಟಿಗೆ, ಒಂದೂವರೆ ಲಕ್ಷ ರೂಪಾಯಿ ಕಲ್ಲಿಗೆ. ಮತ್ತೆ ಇನ್ನು ಹೊಯ್ಗೆ ಮರಳು ಎಷ್ಟು ಲೋಡ್ ಆಗಿದೆ?
ರೋಡಿಗೆ ಅದು ಹನ್ನೆರಡು ಸಾವಿರ ಕೊಟ್ಟು.
ಹಾಂ, ಇವರಿಗೆ ಹನ್ನೆರಡು ಸಾವಿರ, ಅರವತ್ತು ಸಾವಿರ, ಒಂದು ಅರೌಂಡ್ ಎಪ್ಪತ್ತು ಸಾವಿರ ರೂಪಾಯಿಯಲ್ಲಿ ಇವರಿಗೆ ಮರಳು ಬಂದಿದೆ. ಓಕೆ, ನಂತರ ಇದು ಜಲ್ಲಿ ಜಲ್ಲಿ
ಜಲ್ಲಿ
ಎಷ್ಟಿದೆ ಅದಕ್ಕೆ ಮೂರು ಲೋಡಿಗೆ?
ಅದಕ್ಕೆ ಹನ್ನೊಂದು ಸಾವಿರ
ಹಾಂ, ಮೂರು ಯೂನಿಟ್ ಒಂದು ಲೋಡ್ ಅಲ್ಲ, ಅಂದರೆ ಮೂರು ಲೋಡ್ ಬಂದಿದೆ.
ಒಂದು ಲೋಡ್. ಹೌದು, ಮೂರು ಲೋಡ್.
ಅಂದರೆ ಒಂದು ಮೂವತ್ತೈದು ನಲವತ್ತು ಸಾವಿರ ರೂಪಾಯಿದು ಜಲ್ಲಿ, ಸಾವಿರ ರೂಪಾಯಿದು ಜಲ್ಲಿ, ಅಲ್ಲಿ ಒಂದೂವರೆ ಲಕ್ಷ ರೂಪಾಯಿದು ಕಲ್ಲು, ಒಂದೂವರೆ ಲಕ್ಷ ರೂಪಾಯಿದು ಕಬ್ಬಿಣ, ಅಂದರೆ ನಾಲ್ಕೂವರೆ ಒಂದು ಹತ್ತು ರೂಪಾಯಿ ಈಗ ಈ ಸಾಮಗ್ರಿಗಳದ್ದು ಆಯ್ತು ಸರ್. ನಂತರ ಎಲೆಕ್ಟ್ರಿಕ್ ಅಲ್ಲ, ಎಲೆಕ್ಟ್ರಿಸಿಟಿ, ಎಲೆಕ್ಟ್ರಿಕಲ್ಸ್, ಹಾಂ ಎಲೆಕ್ಟ್ರಿಕ್
ಎಲೆಕ್ಟ್ರಿಕ್ ಉಂಟು, ಮತ್ತು ಕಬ್ಬು ಇದು ಸೇರಿ ವಿಂಡೋಸ್ ಸ್ಟೀಲ್ ಅದು ಹತ್ತು ಕಂಡಿಗೆ ಅರವತ್ತು ಸಾವಿರ ರೂಪಾಯಿ.
ಅದೇ ಹಾಂ. ಫ್ರಂಟ್ ಡೋರ್ಗೆ ಎಷ್ಟಾಗಿದೆ?
ಫ್ರಂಟ್ ಡೋರಿಗೆ ನಲವತ್ತೈದು ಸಾವಿರ ರೂಪಾಯಿ, ಬ್ಯಾಕ್ ಡೋರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ.
ಅಲ್ಲ
ಅದೇ ಇಪ್ಪತ್ತು ಸಾವಿರ ರೂಪಾಯಿ ಟೈಲ್ಸ್ ತಂದಿದ್ದೇನೆ.
ಅಲ್ಲ, ಟೈಲ್ಸ್ ಅಲ್ಲ ಗ್ರಾನೈಟ್ ಏನಾದರೂ ಹಾಕಿದ್ದಾರೆ?
ವಿತ್ ಲೇಬರ್ ಆಗಬೇಕು. ಇಲ್ಲ, ಟೈಲ್ಸ್.
ಓಕೆ, ಇದು ವೈರಿಂಗ್ ಇದೆಲ್ಲ ಎಷ್ಟಾಗಿದೆ?
ವೈರಿಂಗದ್ದು ಅಲ್ಲೊಂದು
ಪ್ಲಂಬಿಂಗ್ ಎಲ್ಲ ಒಟ್ಟಿಗೆನಾ? ಪ್ಲಂಬಿಂಗ್ ವೈರಿಂಗ್ ಇದೆಲ್ಲ ಸೇರಿ ಒಂದು ಮೂರು ಲಕ್ಷ ರೂಪಾಯಿ ಖರ್ಚಾಗಿದೆ ಅಲ್ಲ? ಟೋಟಲ್ ಆಗಿ ಇಪ್ಪತ್ತು ಲಕ್ಷ ರೂಪಾಯಿ ಇದು ಆಗಿದೆ ಕಂಪ್ಲೀಟ್ ಅಲ್ಲ?
ಎಲ್ಲ ಅದರೊಳಗೆ
ಇಪ್ಪತ್ತು. ಇದೊಂದು ವಿಶೇಷ ಹಾಗೂ ಒಂದು ಅಚ್ಚರಿ. ಈಗ ನೀವೆಲ್ಲ ಶಾಕ್ ಆಗ್ಬೋದು, ಇಲ್ಲ ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇದು ಫೇಕ್ ಅದು ಇದು ಅಂತ ಹೇಳಿ. ನಾವು ಇದು ಯಾವುದೇ ಕಂಪನಿಯನ್ನು ಪ್ರಮೋಟ್ ಮಾಡ್ಲಿಕ್ಕೆ ಈ ತರನೂ ಆಗುತ್ತೆ. ನೀವು ಸುಮ್ಮನೆ ಆ ದುಂದು ವೆಚ್ಚ ಮಾಡಿ ನೀವೇ ನಿಂತು ಖುದ್ದಾಗಿ ನಿಂತು ಈಗ ಒಂದು ಆಲೋಚನೆ ಮಾಡಿ ಒಂದು ಪ್ಲಾನ್ ಮಾಡಿ ಸರಿಯಾದ ರೀತಿಯಲ್ಲಿ ಕಟ್ ಚಂದವಾದ ಒಂದು ಆ, ಚಿಕ್ಕ ಮನೆ ಏನಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂದ್ರೆ ದೊಡ್ಡ ಮನೆ. ಸರ್, ಇದು ಈ ಡಿಸೈನ್ ಎಲ್ಲ ಎಲ್ಲಿಂದ ನಿಮಗೆ ಇದು?
ಡಿಸೈನ್ ನಮ್ಮ ಈ ಮೇಸ್ತ್ರಿ ಹೀಗೆ ಮಾಡಿದರೆ ಚೆಂದ ಕಾಣ್ತದೆ, ಹಾಗೆ ಎಲ್ಲ ನಾವು ಮಾಹಿತಿ ಪಡ್ಕೊಂಡೇ ಅದು ಮಾಡಿದ್ದು.
ಅಲ್ಲ, ಎಲ್ಲಿ ಎಲ್ಲಿ ಅವರು ಮೇಸ್ತ್ರಿ?
ನಮ್ಮ ಅಲ್ಲಿ.
ಸಲೀಂ ಎಲ್ಲಿಯವರಾ?
ಹೌದು, ಇಲ್ಲಿ
ಹಾಂ ಹಾಂ, ಸಲೀಂ ಮೇಸ್ತ್ರಿ. ಓಕೆ,
ಆಟೋದಲ್ಲಿ ದುಡಿತಾ ಇದ್ದೆ ಮೊದಲು ಮೇಸ್ತ್ರಿ ಆಗಿ.
ಸಲೀಂ ಅಂತಲ್ಲಿ ಮೇಸ್ತ್ರಿ ಆಗಿದ್ದಾರೆ. ಅವರು ಕೂಡ ಐಡಿಯಾ ಕೊಟ್ಟಿದ್ದಾರೆ ಇದಕ್ಕೆ. ಈಗ ಅವರು ಕೂಡ ಮನಸ್ಸು ಮಾಡಿದರೆ ಯಾರಿಗೂ ಬೇಕಾದರೆ ಇಂಜಿನಿಯರ್ ಆಗ್ಬೋದು, ಮೇಸ್ತ್ರಿನೂ ಆಗ್ಬೋದು. ಓಕೆ ಸರ್, ಇನ್ನಷ್ಟು ನೀವು ನಮಗೆ ಕರೆ ಮಾಡಿ ಮನೆ ಕಟ್ ನಾವು ನಿಮಗೆ ಮನೆ ಕಟ್ಟಿಸಿಕೊಟ್ಟು ನಾವು ಲಾಭ ಪಡೆಯುವುದು ಉದ್ದೇಶ ಅಲ್ಲ. ಜನರಿಗೊಂದು ಐಡಿಯಾ ಸಿಗಲಿ, ಮಾಡ್ತಾ ಇರ್ತಾರೆ ಯಾವ ರೀತಿ ಎಲ್ಲ ಮನೆ ಕಟ್ಬೋದು ಅಂತೇಳಿ, ಅಂತಹವರಿಗೆ ಇದು ಉಪಯೋಗ ಆಗಬಹುದೆಂಬ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸರ್, ನಿಮ್ಮ ಇರುವಂಥದ್ದೇ ಇವರ ಹಮೀದ್ ಅಂತೇಳಿ ನಮಗೆ ಪರಿಚಯ ಇರುವಂತಹ ವ್ಯಕ್ತಿ. ನಾವು ಚಿನ್ ಚಿಕ್ಕ ಇದ್ದಾರೆ, ತುಂಬಾ ಕಷ್ಟಪಟ್ಟು ದುಡಿದಿದ್ದಾರೆ. ಈ ತರ ಮನೆ ಕಟ್ಟಬೇಕಂತ ಎಂಬುದು ಒಂದು ಸುಲಭದ ಮಾತಲ್ಲ, ಅದನ್ನು ಖಂಡಿತವಾಗಿ ಅಪ್ರಿಷಿಯೇಟ್ ಮಾಡಬೇಕು. ಸರ್, ತುಂಬಾ ಧನ್ಯವಾದಗಳು ನೀವು ನಿಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕಾಗಿ.